ಇದು ರಾಜ್ಯ ರಾಜಕಾರಣದ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಈಗ ಸಿಎಂಗೆ ಬೆಂಬಲ ಅಂದ್ರು ಮುಂದಿದ್ಯಾ ಬದಲಾವಣೆ ಅನ್ನೋದು. ಇದು ರಾಜ್ಯದ ರಾಜಕಾರಣದಲ್ಲಿ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ. ಈಗ ಸದ್ಯಕ್ಕೆ ಹೈಕಮಾಂಡ್ ನಿಂತಿದೆ, ಆದ್ರೆ ಸಿಎಂಗೆ ಬೆಂಬಲ ಮುಂದೆ ಕೂಡ ಇರುತ್ತಾ, ಮುಂದೆ ಬದಲಾವಣೆ ಇದೆಯಾ, ಅಸಲಿ ಆಟ ಬೇರೆದೇ ಇದೆ ಅಂತ ಈಗ ಕಾಂಗ್ರೆಸ್ನ ಮೂಲಗಳು ಹೇಳ್ತಾ ಇವೆ. ಸಿದ್ದರಾಮಯ್ಯಗೆ ಹೈಕಮಾಂಡ್ ಅಭಯ, ದೆಹಲಿಯಲ್ಲಿ ಸಿಎಂಗೆ ಬೆಂಬಲ ಏನೋ ಘೋಷಣೆ ಆಯಿತು. ನಿನ್ನೆ ಕೂಡ ರಣದೀಪ್ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು ಸುರ್ಜೇವಾಲಾ. ಆದ್ರೆ ಈಗ ದೆಹಲಿಯಲ್ಲಿ ನಿನ್ನೆ ನಡೆದಂತಹ ಸಭೆಯಲ್ಲಿ ಸಿದ್ದರಾಮಯ್ಯಗೆ ಬೆಂಬಲ ವ್ಯಕ್ತವಾಗಿದ್ರು ಕೂಡ ಮುಂದೆ ಬದಲಾವಣೆಗೂ ಕೂಡ ಪ್ಲಾನ್ಗಳನ್ನ ಮಾಡ್ಕೊಳ್ಳಲಾಗಿದೆ ಅಂತ ಹೈಕಮಾಂಡ್ಗೂ ಕೂಡ ಧನ್ಯವಾದ ಧನ್ಯವಾದ ಹೇಳಿದ್ರು C M Siddaramaiah. So T V nine ಅಲ್ಲಿ ಕಾಂಗ್ರೆಸ್ ಮನೆಯ ಅಂದರ್ ಬಾಹರ್ ಕಹಾನಿ, ಆದ್ರೆ ಅಸಲಿ ಆಟ ಬೇರೆನೇ ಇದೆ ಅಂತ ಈಗ ಕಾಂಗ್ರೆಸ್ನ ಮೂಲಗಳು ಹೇಳ್ತಾ ಇವೆ. ಸೊ ಟಿವಿ ನೈನ್ ಅಲ್ಲಿ ಅದಲು ಬದಲು ಆಟದ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆ ತೆರೆಮರೆಯಲ್ಲಿ ನಡೀತಾ ಇದೆ. ಅದಲು ಬದಲು ಆಟದ ಕಸರತ್ತು. ಸಿಎಂ ಬದಲಾವಣೆ ಸ್ಥಿತಿ ಬಂದ್ರೆ ಹೇಗೆ ಅನ್ನೋದಕ್ಕೂ ಕೂಡ ಈಗ ಪ್ಲಾನ್ ಬಿ ರೆಡಿ ಆಗಿದೆ. ಒಂದು ವೇಳೆ ಏನಾದ್ರೂ ಬದಲಾವಣೆ ಮಾಡುವಂತಹ ಸಂದರ್ಭ ಬಂದಾಗ ಏನ್ ಮಾಡಬೇಕು, ಅದಕ್ಕೂ ಕೂಡ ಈಗ ಪ್ಲಾನ್ ಅನ್ನ ರೆಡಿ ಮಾಡಲಾಗಿದೆ. ಪ್ಲಾನ್ ಬಿ ರೆಡಿ ಮಾಡ್ತಿರುವಂತಹ ಕಾಂಗ್ರೆಸ್ನ ಹೈಕಮಾಂಡ್, ಹಿರಿಯ ಸಚಿವರು ಹೈಕಮಾಂಡ್ ಮಟ್ಟದಲ್ಲಿ ಪ್ಲಾನ್ ಬಿ ಅನ್ನ ಕೂಡ ರೆಡಿ ಮಾಡ್ತಿದ್ದಾರೆ. ಪ್ಲಾನ್ ಎ ಅಂತಂದ್ರೆ ಈಗ ಕಾನೂನಾತ್ಮಕವಾಗಿ ಏನೇನು ಹೋರಾಟ ಮಾಡಬಹುದು ಅದರ ಬಗ್ಗೆ. ಆದ್ರೆ ಒಂದ್ ವೇಳೆ ಇದೆಲ್ಲವೂ ಕೂಡ ವರ್ಕೌಟ್ ಆಗದೆ ಇದ್ರೆ, ಸಿಎಂ ಬದಲಾವಣೆ ಸ್ಥಿತಿ ಬಂದ್ರೆ ಮುಂದೆ ಯಾರು ಸಿಎಂ ಆಗ್ತಾರೆ? ಸಿದ್ದರಾಮಯ್ಯ ಬದಲಾವಣೆ ಮಾಡಿದ್ರೆ ಆ ಸ್ಥಾನಕ್ಕೆ ಯಾರನ್ನ ತಂದು ಕೂರಿಸಲಾಗುತ್ತೆ? ಸರ್ಕಾರದ ರಕ್ಷಣೆಗೆ ಯಾರಿಗೆ ಸಾರಥ್ಯವನ್ನ ನೀಡಿದ್ದಾರೆ, ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಯಾರು ಸೂಕ್ತ ವ್ಯಕ್ತಿ ಅನ್ನೋ ಬಗ್ಗೆ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿದೆ. ಬದಲಾವಣೆ ವಿಚಾರವಾಗಿ ನಾಯಕರ ಸುದೀರ್ಘ ಚರ್ಚೆ. ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಪರಮೇಶ್ವರ್ ಎರಡು ಗಂಟೆ ಚರ್ಚೆ ಮಾಡಿದ್ದಾರೆ. D C M D K ಜೊತೆ ಸತೀಶ್ ಸತೀಶ್ ಜಾರಕಿಹೊಳಿ ಕೂಡ ಮಹತ್ವದ ಚರ್ಚೆಯನ್ನು ನಡೆಸಿರೋದು. ಎಲ್ಲಾ ಚರ್ಚೆಗಳ ಹಿಂದೆ ಮುಂದಿನ ಲೆಕ್ಕಾಚಾರದ ಬಗ್ಗೆ ಆಲೋಚನೆ ಇದೆ. ಸೊ ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಪರಮೇಶ್ವರ್ ಎರಡು ಗಂಟೆಗಳ ಕಾಲ ಮಾತನಾಡಿದ್ದಾರೆ. ಹಾಗೇನೆ D C M D K ಜೊತೆ ಸತೀಶ್ ಜಾರಕಿಹೊಳಿ ಕೂಡ ಮಹತ್ವದ ಚರ್ಚೆಯನ್ನು ನಡೆಸಿದ್ರು. ಇನ್ನು ಸಿಎಂ ಹೈಕಮಾಂಡ್ ಭೇಟಿ ವೇಳೆ ಮಹತ್ವದ ಚರ್ಚೆ ಆಗಿದೆ. ಹೈಕಮಾಂಡ್ ಸಭೆಯಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಪ್ರಸ್ತಾಪ ಆಗಿದೆ. ಸೊ ನಿನ್ನೆಯ ಡೆಲ್ಲಿ ಮೀಟಿಂಗ್ನಲ್ಲಿ ಹಲವಾರು ವಿಚಾರಗಳು, ಅದು ಕೂಡ ಬಹಳ ಪ್ರಮುಖವಾದಂತಹ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಹೈಕಮಾಂಡ್ ಸಭೆಯಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಚರ್ಚೆ ಆಗಿದೆ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ದೆಹಲಿಗೆ ಬರ್ತೀನಿ ಎಂದ ಸಿಎಂ ಎರಡು ತಿಂಗಳ ಬಳಿಕ ಸಂಪುಟ ಪುನರ್ರಚನೆ ಸಾಧ್ಯತೆ. ಐದರಿಂದ ಆರು ಸಚಿವರನ್ನ ಸದ್ಯದ ಕ್ಯಾಬಿನೆಟ್ನಿಂದ ಕೈ ಬಿಡುವಂತ ಸೂಚನೆ ಇದೆ. ಸೊ ಈ ಬಗ್ಗೆ ಚಿಂತನೆ ಈಗ ಹೈಕಮಾಂಡ್ ಲೆವೆಲ್ ಅಲ್ಲೂ ಕೂಡ ನಡೀತಿರೋದು. ಸೊ ಸಂಪುಟ ಪುನರ್ರಚನೆ ವೇಳೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಬಗ್ಗೆ ಆಗಲೇ ನಿರ್ಧಾರ ಆಗುತ್ತೆ. ಸಂಪುಟ ಪುನರ್ರಚನೆ ವೇಳೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಕೂಡ ಚಿಂತನೆ ನಡೆಸಲಾಗಿದೆ. ಸುಮಾರು ಐದರಿಂದ ಆರು ಮಿನಿಸ್ಟರ್ಗಳನ್ನ ಈಗ ಕ್ಯಾಬಿನೆಟ್ನಿಂದ ಕೆಳಗಿಳಿಸುವಂತ ಪ್ಲಾನ್ ಇದೆ. ಅವರಿಗೆ ಸದ್ಯಕ್ಕೆ ಕೋಕ್ ಕೊಡುವಂಥ ಸಾಧ್ಯತೆ. ಆದರೆ ಸದ್ಯಕ್ಕಿಲ್ಲ, ಒಂದು ಎರಡು ಮೂರು ತಿಂಗಳಾದ ನಂತರ ಈ ಒಂದು ಪುನರ್ರಚನೆ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದು ಸದ್ಯಕ್ಕಿರುವಂಥ ಲೆಕ್ಕಾಚಾರ. ಯಾಕಂದ್ರೆ ಈಗಾಗಲೇ ಮುಡಾ ವಿಚಾರವಾಗಿ ಸರ್ಕಾರ ಸಂಕಷ್ಟದಲ್ಲಿದೆ. ಸೊ ಈ ಸಂದರ್ಭದಲ್ಲಿ ಮತ್ತೆ ಪುನರ್ರಚನೆ ಅಂತಂದ್ರೆ ಇನ್ನಷ್ಟು ಗೊಂದಲ ಆಗುವಂಥ ಸಾಧ್ಯತೆ ಇರೋದ್ರಿಂದ ಈಗ ಇದೇ ಕ್ಯಾಬಿನೆಟ್ ಅನ್ನು ಮುಂದುವರಿಸಿ ಮುಂದೆ ಐದರಿಂದ ಆರು ಸಚಿವರಿಗೆ ಗೇಟ್ ಪಾಸ್ ಕೊಡುವಂತ ಕೆಲಸ ಆಗುತ್ತೆ ಅನ್ನೋದು ಕೂಡ ಕಾಂಗ್ರೆಸ್ ಮೂಲಗಳಿಂದ ಟಿವಿ ನೈನ್ಗೆ ಲಭ್ಯವಾಗ್ತಿರುವಂತಹ ಮಾಹಿತಿ. ಸೊ ಒಂದ್ ಕಡೆ ಮುಖ್ಯಮಂತ್ರಿ ಸಂಕಷ್ಟದಲ್ಲಿರೋದು, ಅದಕ್ಕೋಸ್ಕರ ಈಗ ಪ್ಲಾನೇ ರೆಡಿ ಆಗಿದೆ. ಕಾನೂನು ಹೋರಾಟವನ್ನ ಮಾಡಬೇಕು, ಎಲ್ಲ ಸಚಿವರು ಶಾಸಕರು ಸಿಎಂ ಬೆನ್ನಿಗೆ ನಿಲ್ಲಬೇಕು ಅನ್ನೋದು. ಆದ್ರೆ ಇದ್ಯಾವುದೂ ಕೂಡ ವರ್ಕ್ ಆಗಿದ್ರೆ ಪ್ಲಾನ್ ಬಿ ಕೂಡ ಇದೆ. ಏನೋ ದೆಹಲಿ.